ಅನ್ಯಾಯ ಆಗಿದ್ದು ನಿಜ. ನಿಮಗೇನಪ್ಪಾ ಅಂತಂದ್ರೆ ನಿಮ್ಮ ಇದ್ದಂತ ಹುದ್ದೆಯನ್ನ ಬಡ್ತಿಯನ್ನ ಕೆಳಗಡೆ ಇಳಿಸಿದ್ದೀವಿ, ಅದು ತಪ್ಪಾಗೈತಿ ಕೇಂದ್ರದಲ್ಲಿ. ಅದಕ್ಕಾಗಿ ಏನಪ್ಪಾ ಅಂತಂದ್ರೆ ನಾವು ನ್ಯಾಯ ಒದಗಿಸಿಕೊಡ್ತೀವಿ ಅಂತ ಹೇಳಿದ್ರೆ ಒಂದು ವರ್ಷ ಐತ್ರಿ ಇವತ್ತಿಗೆ. ಅದಕ್ಕೆ ಅವ್ರಿಗೆ ನೆನಪಿಗೋಸ್ಕರ ಏನಪ್ಪಾ ಅಂತಂದ್ರ ನಾವು ಮತ್ತೊಮ್ಮೆ ಏನಪ್ಪಾ ಅಂತಂದ್ರ ನಾವು DC ಸಾಹೇಬರ ಮುಖಾಂತರ, DDP ಅವರ ಮುಖಾಂತರ ನಾವು ಇವತ್ತು ಸರ್ಕಾರಕ್ಕೆ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇವೆ. ಒಂದ್ ವೇಳೆ ಈ ನಮ್ಮ ಬೇಡಿಕೆಯನ್ನ 25ರೊಳಗಾಗಿ ಈಡೇರಿಸದೇ ಇದ್ದಲ್ಲಿ ನಾವು ಫ್ರೀಡಂ ಪಾರ್ಕ್ ಬೆಂಗಳೂರಲ್ಲಿ ಇವತ್ತು ಉಪವಾಸ ಸತ್ಯಾಗ್ರಹ ಕೂಡೋದ್ರ ಮುಖಾಂತರ ಸರ್ಕಾರಕ್ಕೆ ಏನಪ್ಪಾ ಅಂತಂದ್ರೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಪ್ರಾಥಮಿಕ ಶಾಲಾ ಶಿಕ್ಷಕರು ಇವತ್ತು ಸರ್ಕಾರ ಏನು ಜವಾಬ್ದಾರಿಯನ್ನು ಕೊಟ್ಟಿದೆ, ಇವತ್ತು ಎಲ್ಲಾ ಜವಾಬ್ದಾರಿಗಳನ್ನ ಇವತ್ತು ನಮ್ಮಲ್ಲಿ ಏನಪ್ಪಾ ಅಂತಂದ್ರೆ ಹೊಸ ಹೊಸ ಯೋಜನೆಗಳನ್ನ ಶಿಕ್ಷಣ ಇಲಾಖೆಯಲ್ಲಿ ಬಹಳಷ್ಟು ಹೊಸ ಹೊಸ ಯೋಜನೆಗಳನ್ನು ತಂದಿದೆ. ಇವತ್ತೆಲ್ಲ ಮುಖ್ಯೋಪಾಧ್ಯಾಯರಿಗೆ ಇವತ್ತು ಅವೆಲ್ಲ ಬಹಳಷ್ಟು ಹೇಳ್ಕೋದಾದ್ರೆ ಹೇಳಬೇಕು, ಸಮಯ ಬಂದಾಗ ಹೇಳ್ತೀವಿ. ಆದ್ರೆ DC ಸಾಹೇಬರು ಸಮಯ ಬಹಳ ಮಳೆ ಆಗಿದ್ದರಿಂದ ಸಮಯ ಕಡಿಮೆ ಇರುವುದರಿಂದ ನಾವೆಲ್ಲ DC ಆಫೀಸಿಗೆ ಹೋಗಬೇಕಾಗಿದೆ. ಮಾನ್ಯ DDP ಅವರ ಅನುಪಸ್ಥಿತಿಯಲ್ಲಿ ಮಾನ್ಯ GS ಸಾಹೇಬರಿಗೆ ಹೇಳ್ಕೊಳ್ಳೋದೇನಪ್ಪಾ ಅಂತಂದ್ರ ಈ ನಾವು ಕೊಟ್ಟಂತ ಮನವಿ ಏನಪ್ಪಾ ಅಂತಂದ್ರ ತಾವು ಇದನ್ನೇನಪ್ಪಾ ಅಂತಂದ್ರೆ ಸರ್ಕಾರದ ಮಾನ್ಯ ಪ್ರಧಾನ ಕಾರ್ಯದರ್ಶಿ
ಬದಲಾಗಲಿ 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 ಬೇಕೇ ಬೇಕು.
ಅಯ್ಯಯ್ಯೋ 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 ಬೇಕೇ ಬೇಕು. ಅಯ್ಯಯ್ಯೋ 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 ಇನ್ಕಲಾಬ್ ಜಿಂದಾಬಾದ್.
ಬದಲಾಗಲಿ ಬದಲಾಗಲಿ.
ಆಗ್ಲೇಬೇಕು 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 ಆಗ್ಲೇಬೇಕು. ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು ಬೇಕೇ ಬೇಕು. ಆಗ್ಲೇಬೇಕು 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 ಆಗ್ಲೇಬೇಕು. ಅಯ್ಯಯ್ಯೋ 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 ಬೇಕೇ ಬೇಕು ಬೇಕೇ ಬೇಕು.
ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ.
ಶಾಲಾ ಶಿಕ್ಷಕರ ಸಂಘ ಜಿಲ್ಲಾ ಘಟಕ ವಿಜಯಪುರ ನೇತೃತ್ವದಲ್ಲಿ ಇವತ್ತು PST ಶಿಕ್ಷಕರಿಗೆ ಆದ ಅನ್ಯಾಯವನ್ನು ಸರಿಪಡಿಸಲು ಇವತ್ತು ಸರ್ಕಾರಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಮನವಿಯನ್ನು ಸಲ್ಲಿಸಿದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳು ಈಗ ತಾನೇ ಬಂದು ಮನವಿಯನ್ನು ಸ್ವೀಕರಿಸಿ ಸರ್ಕಾರಕ್ಕೆ ತಿಳಿಸುವುದಾಗಿ ಹೇಳಿದ್ದಾರೆ. ಮಾನ್ಯ ಸರ್ಕಾರ ಅಂದರೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು, ಮಾನ್ಯ ಮಧು ಬಂಗಾರಪ್ಪ ಸಾಹೇಬ್ನವರು, ಇವರೆಲ್ಲರೂ ಸೇರಿ ಏನಪ್ಪ ಅಂತಂದ್ರೆ 2016-17ರಲ್ಲಿ ಆದಂತಹ C&R ರೂಲನ್ನು ತೆಗೆದು, ಏನು ಹೊಸ C&R ರೂಲನ್ನು ಇತ್ತು ಅದನ್ನು ತೆಗೆದು ನಮಗೇನಪ್ಪ ಅಂತಂದ್ರೆ ಹಳೇದಂದ್ರೆ ಈಗ ನಮ್ಮ PST ಶಿಕ್ಷಕರಿಗೆ ಒಂದು ಇನ್ಕ್ರಿಮೆಂಟನ್ನು ಕೊಟ್ಟು GPTಯಲ್ಲಿ ವಿಲೀನಗೊಳಿಸಿ ನಮಗೇನಪ್ಪ ಅಂತಂದ್ರೆ ಪ್ರಮೋಷನ್, GPT ಅವರಿಗೆ ಪ್ರಮೋಷನ್ ಕೊಟ್ಟು ಇವತ್ತೇನಪ್ಪ ಅಂತಂದ್ರೆ ಒಂದು ವಿಶೇಷವಾದಂಥ ಬಡ್ತಿಯನ್ನು ಕೊಟ್ಟು ನಮಗೆ PST ಶಿಕ್ಷಕರಿಗೆ ಆದ ಅನ್ಯಾಯವನ್ನು ಸರಿಪಡಿಸಬೇಕು ಅಂತೇಳಿ ಸರ್ಕಾರಕ್ಕೆ ತಮ್ಮ ಮೂಲಕ, ಮಾಧ್ಯಮಗಳ ಮೂಲಕ ನಾನು ತಿಳಿಸಲಿಕ್ಕೆ ಇಚ್ಛಾಪಡ್ತಾ ಇದ್ದೇನೆ. ಒಂದು ವೇಳೆ ಈ ಬೇಡಿಕೆಗಳನ್ನು ತಾವು ಈಡೇರಿಸದೇ ಇದ್ದಲ್ಲಿ ಬರ್ತಕ್ಕಂಥ ಸೆಪ್ಟೆಂಬರ್ 2ನೇ ತಾರೀಕಿಗೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯದ 50 ಶಿಕ್ಷಕರಿಗೆ ಒಬ್ಬರಂತೆ ಆಯ್ಕೆಯಾದಂತಹ ಎಲ್ಲ ಪದಾಧಿಕಾರಿಗಳು, ಪ್ರತಿನಿಧಿಗಳು ಎಲ್ಲರೂ ಸೇರಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಏನಪ್ಪಾ ಅಂತಂದ್ರೆ ನಾವು ಉಪವಾಸ ಸತ್ಯಾಗ್ರಹವನ್ನು ಕೈಗೊಂಡು, ಅಮರಣ ಧರಣಿಯನ್ನು ಕೈಗೊಂಡು, ಶಿಕ್ಷಕ ದಿನಾಚರಣೆಯನ್ನು ಬಹಿಷ್ಕರಿಸಿ ನಾವೇ ಶಿಕ್ಷಕ ದಿನಾಚರಣೆ ಅಲ್ಲಿ ಉಪವಾಸ ಸತ್ಯಾಗ್ರಹ ಕೂತಲ್ಲಿ ಮಾಡ್ತೀವಿ ಅನ್ನುವಂಥ ಮಾತನ್ನ ಸರ್ಕಾರಕ್ಕೆ ತಮ್ಮ ಮೂಲಕ ತಿಳಿಸಲು ಇಚ್ಛಾಪಡ್ತೇನೆ. ನಾನು ಅರ್ಜುನ್ ಲಮಾಣಿ, ಜಿಲ್ಲಾ ಶಿಕ್ಷಕರ ಸಂಘದ ಅಧ್ಯಕ್ಷ.
ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘ ರಿಜಿಸ್ಟರ್ ಬೆಂಗಳೂರು ವತಿಯಿಂದ ಇವತ್ತು ಆಗಸ್ಟ್ 12ನೇ ತಾರೀಕು ರಾಜ್ಯ ಮಟ್ಟದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಒಂದು ಪ್ರತಿಭಟನಾ ಧರಣಿಯನ್ನು ಹಮ್ಮಿಕೊಂಡು ಸರ್ಕಾರಕ್ಕೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಯಾತಕ್ಕೋಸ್ಕರ ಅಂತ ಹೇಳಿದ್ರೆ, ಪ್ರಾಥಮಿಕ ಶಾಲೆಗಳಲ್ಲಿ 1967ನೇ ಇಸ್ವಿಯಿಂದ ಇಲ್ಲಿ ತನಕನೂ 2016ರ ತನಕನೂ ನೇಮಕಾತಿ ಆಗಿರ್ತಕ್ಕಂಥ ಎಲ್ಲ ಶಿಕ್ಷಕರು ಕೂಡ ಪ್ರಾಥಮಿಕ ಶಾಲಾ ಸಹ ಶಿಕ್ಷಕರು 1ರಿಂದ 7ನೇ ತರಗತಿ, 2016ರಲ್ಲಿ ಹೊಸ ಒಂದು ಎಕ್ಸಿಕ್ಯೂಟಿವ್ ಆರ್ಡರ್ ಮಾಡಿ 1ರಿಂದ 7ನೇ ತರಗತಿ, 8ನೇ ತರಗತಿ ಇರ್ತಕ್ಕಂಥ ಶಾಲೆಯನ್ನು ವಿಭಾಗಿಸಿ 1ರಿಂದ 5 ಮತ್ತು 6ರಿಂದ 8 ಅಂತ ಎರಡು ವಿಭಾಗಗಳನ್ನ ಮಾಡಿ 6ರಿಂದ 8ನೇ ತರಗತಿಗೆ ಡಿಗ್ರಿ ಹೋಲ್ಡರ್ಸ್ ಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರ ಪ್ರಾಥಮಿಕ ಶಾಲಾ ಸಹ ಶಿಕ್ಷಕರು 1ರಿಂದ 7ರಲ್ಲಿ ಬೋಧನೆ ಮಾಡ್ತಕ್ಕಂಥ ಎಲ್ಲ ಶಿಕ್ಷಕರನ್ನ 1ರಿಂದ 5ಕ್ಕೆ ಡಿ ಪ್ರಮೋಟ್ ಮಾಡಿದ್ದಾರೆ, ಸೊ ರಿವರ್ಟ್ ಮಾಡಿದ್ದಾರೆ. ಇದರಿಂದ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಏನು ಮುಂಚೆ ಏನು ನಿಯಮಗಳ ಪ್ರಕಾರ ಹೈಸ್ಕೂಲ್ ಬಡ್ತಿ ಏನು ಸಿಗಬೇಕಾಗಿತ್ತು, ಹೆಡ್ ಮಾಸ್ಟರ್ ಬಡ್ತಿ ಏನು ಸಿಗಬೇಕಾಗಿತ್ತು, ಸೀನಿಯರ್ ಹೆಡ್ ಮಾಸ್ಟರ್ ಬಡ್ತಿ ಏನು ಸಿಗಬೇಕಾಗಿತ್ತು, ಅವೆಲ್ಲ ಬಡ್ತಿಗಳಿಂದ ವಂಚಿತರಾಗಿ ಶಿಕ್ಷಕರು ಡಿಮೋಷನ್ ಆಗಿ ಒಂದು LK ಇದೆ ಅಂತಾರಲ್ಲ, 7ನೇ ತರಗತಿ ಪಾಸ್ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಒಬ್ಬ ಪೊಲೀಸ್ ಆಗಿರ್ತಕ್ಕಂಥ ವ್ಯಕ್ತಿ ಪ್ರಮೋಷನ್ ಆಗಿ CPI ಆಗ್ತಿರ್ಬೇಕಾದ್ರೆ, ಒಬ್ಬ SSLC ಮೇಲೆ ನೇಮಕಾತಿ ಆಗಿರ್ತಕ್ಕಂಥ ಒಬ್ಬ ಅಟೆಂಡರು ಪ್ರಮೋಷನ್ ಆಗಿ ಮ್ಯಾನೇಜರ್ ರಿಟೈರ್ಡ್ ಆಗ್ತಿರ್ಬೇಕಾದ್ರೆ, ಒಬ್ಬ ಪ್ರಾಥಮಿಕ ಶಾಲಾ ಶಿಕ್ಷಕ 1ರಿಂದ 7ನೇ ತರಗತಿಗೆ ನೇಮಕಾತಿಯಾಗಿ 30-35 ವರ್ಷ ಸರ್ವಿಸ್ ಮಾಡಿ ಡಿಮೋಷನ್ ಆಗಿ 1ರಿಂದ 5ಕ್ಕೆ ಡಿಮೋಷನ್ ಆಗಿ ರಿಟೈರ್ಡ್ ಆಗ್ತಾನೆ ಅಂತ ಹೇಳಿದ್ರೆ, ಇಡೀ ಭಾರತ ದೇಶದ ಇತಿಹಾಸದಲ್ಲಿ ಇಂತಹ ನಿಯಮ ಯಾವತ್ತೂ ಕೂಡ ನಾವು ಕಂಡಿರಲಿಲ್ಲ. ಇದು ಹೊಸ ನಿಯಮ ಆಗಿದೆ. ಇದು ಈ ಅನ್ಯಾಯವನ್ನು ಖಂಡಿಸಿ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ನಾವು ಹೋರಾಟನ ಮಾಡ್ತಾ ಇದ್ದೀವಿ. ಕರ್ನಾಟಕ ರಾಜ್ಯದಲ್ಲಿ ಆಗಸ್ಟ್ 12ನೇ ತಾರೀಕು ಹೋದ ವರ್ಷ ಫ್ರೀಡಂ ಪಾರ್ಕ್ ಚಲೋ ಮಾಡಿದ್ವಿ. ರಾಜ್ಯದಲ್ಲಿ 60-70 ಸಾವಿರ ಜನ ಶಿಕ್ಷಕರು ಸೇರಿ ಫ್ರೀಡಂ ಪಾರ್ಕಲ್ಲಿ ಚಳವಳಿ ಮಾಡಿದ್ವಿ. ಅದರ ಅಂಗವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಕರೆಸಿ, ನೀವು ತುಂಬ ಅನ್ಯಾಯ ಆಗಿದೆ, ಅದು ಸರಿಪಡಿಸ್ತೀನಿ ಅಂತ ಹೇಳ್ಬಿಟ್ಟು ಸೆಪ್ಟೆಂಬರ್ 4ನೇ ತಾರೀಕು ಒಂದು ಮೀಟಿಂಗ್ ಸಭೆಯನ್ನು ಮಾಡಿದ್ರು. ಆ ಸಭೆಯಲ್ಲಿ ಸ್ಪಷ್ಟವಾಗಿ ಹೇಳಿದ್ರು ಅವರು, ಇಲ್ಲ, 1ರಿಂದ 7 ಶಿಕ್ಷಕರಿಗೆ 1ರಿಂದ 5ಕ್ಕೆ ಡಿಮೋಟ್ ಮಾಡಿದ್ದು ತಪ್ಪಾಗಿದೆ, ಅದನ್ನು ಒಂದು ತಿಂಗಳೊಳಗಡೆ ನಾನು ಒಂದು ಸಮಿತಿಯನ್ನು ರಚನೆ ಮಾಡಿ ನಿಮಗೆ ನ್ಯಾಯನ ಕೊಡಿಸ್ತೀನಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು. ಆದರೆ ಈಗ 11 ತಿಂಗಳು ಮುಗಿದೋಯ್ತು. ನಮ್ಮ ಫ್ರೀಡಂ ಪಾರ್ಕ್ ಚಲೋ ಧರಣಿ ಸತ್ಯಾಗ್ರಹ ಆಗಿ ಒಂದು ವರ್ಷ ಮುಗಿದೋಯ್ತು. ಆದರೂ ಕೂಡ ನಮಗೆ ನ್ಯಾಯ ಸಿಕ್ಕಿಲ್ಲ. ಪಾಪ ರಿಟೈರ್ಡ್ ಆಗ್ತಕ್ಕಂಥ ಶಿಕ್ಷಕರು ಹೈಸ್ಕೂಲ್ ಬಡ್ತಿ ಇಲ್ದೇನೆ, ಆಮೇಲೆ ಮುಖ್ಯೋಪಾಧ್ಯಾಯ ಬಡ್ತಿ ಇಲ್ದೇನೆ, ಸೀನಿಯರ್ ಹೆಡ್ ಮಾಸ್ಟರ್ ಬಡ್ತಿ ಇಲ್ದೇನೆ, ವರ್ಗಾವಣೆಯಲ್ಲಿ ಒಂದು ಸ್ಥಳನೂ ಕೂಡ ಸಿಗದೇನೆ ಶಿಕ್ಷಕರು ಕಣ್ಣೀರು ಹಾಕೊಂಡು ರಿಟೈರ್ಡ್ ಆಗ್ತಾ ಇದ್ದಾರೆ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ, ಮಾನ್ಯ ಶಿಕ್ಷಣ ಸಚಿವರಿಗೆ ಮನವಿ ಮಾಡ್ಕೊಳ್ತಾ ಇದ್ದೀವಿ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳೇ, ತಾವು ಕೊಟ್ಟಂತಹ ಮಾತನ್ನು ಯಾವತ್ತೂ ಕೂಡ ಉಳಿಸ್ಕೊಳ್ತಕ್ಕಂಥ ಒಂದು ಭರವಸೆ ಮಾತುಗಳನ್ನ ಆಡಿದ್ರಿ. ಯಾವತ್ತೂ ಕೂಡ ನೀವು ಮಾತಿಗೆ ತಪ್ಪಿಲ್ಲ. ದಯವಿಟ್ಟು ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕ, ಲಕ್ಷಾಂತರ ಶಿಕ್ಷಕರ ಭವಿಷ್ಯದಲ್ಲಿ ಅಡಗಿದೆ. ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಣದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಡಿಮೋಟ್ ಆಗಿ ಶಿಕ್ಷಕರಲ್ಲಿ ಮಾನಸಿಕ ನೆಮ್ಮದಿ ಹೋಗ್ಬಿಟ್ಟಿದೆ. ಶಾಲೆಗಳಲ್ಲಿ ಸೌಹಾರ್ದಯುತವಾಗಿರ್ತಕ್ಕಂಥ ವಾತಾವರಣ ನಿರ್ಮಾಣ ಆಗದೆ ಇರ್ತಕ್ಕಂಥ ಪರಿಸ್ಥಿತಿ ಬಂದಿದೆ. GPT, PST ಅಂತ ಹೇಳ್ಬಿಟ್ಟು ಎರಡು ಕೇಡರ್ ಆಗಿರೋದ್ರಿಂದ ಇಬ್ಬರು ಮನಸ್ಸಲ್ಲಿ ವೈಮನಸ್ಸು ಮೂಡ್ತಾ ಇದೆ. ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡಬೇಡಿ. ಶಿಕ್ಷಣ ಗುಣಮಟ್ಟವನ್ನು ಕಾಯ್ಕೊಳ್ಳೋ ಒಂದು ನಿಟ್ಟಿನೊಳಗಡೆ, ಪ್ರಾಥಮಿಕ ಶಾಲಾ ಸಹ ಶಿಕ್ಷಕರ ನ್ಯಾಯ ಕೊಡುವಂಥ ನಿಟ್ಟಿನೊಳಗಡೆ ದಯವಿಟ್ಟು ತಾವು ಕೊಟ್ಟ ಮಾತಿನಂತೆ ಪ್ರಾಥಮಿಕ ಶಾಲಾ ಶಿಕ್ಷಕರು 1ರಿಂದ 7ನೇ ತರಗತಿಗೆ ನೇಮಕಾತಿ ಆಗಿದ್ವಿ. ಆ ನೇಮಕಾತಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಏನು ನಿಯಮಗಳಿತ್ತು, ಆ ಎಲ್ಲ ನಿಯಮಗಳನ್ನು ಕೂಡ ನೀವು ಹಾಗೆ ರಕ್ಷಿಸ್ರಿ. ಮುಂಚೆ ಏನು ನಮಗೆ ಹೈಸ್ಕೂಲ್ ಬಡ್ತಿ ಮತ್ತು ಹೆಡ್ ಮಾಸ್ಟರ್ ಬಡ್ತಿ, ಮುಖ್ಯ ಸೀನಿಯರ್ ಹೆಡ್ ಮಾಸ್ಟರ್ ಬಡ್ತಿ ಕೊಡ್ತಾ ಇದ್ರಿ, ಅದನ್ನು ದಯವಿಟ್ಟು ನಮಗೆ ಮುಂಚೆ ನಿಯಮದಂತೆ ನಮಗೆ ಕೊಡಬೇಕು. ಅದ್ರ ಜೊತೆಗೆ ನಾವು ಆಲ್ರೆಡಿ ಕರ್ನಾಟಕ ರಾಜ್ಯದಲ್ಲಿ 59,000 ಜನ ಪದವಿ ಮುಗಿಸ್ಕೊಂಡಿರ್ತಕ್ಕಂಥ ಶಿಕ್ಷಕರು ಇರೋದ್ರಿಂದ, 6ರಿಂದ 8ಕ್ಕೆ ಏನು ಬೋಧನೆ ಮಾಡ್ತಾ ಇದ್ರಲ್ಲ GPT ಶಿಕ್ಷಕರು, ಆ ಬೋಧನೆಗೆ ಸಮಾನಾಂತರವಾಗಿ 20-25 ವರ್ಷಗಳಿಂದ ಕೂಡ ನಾವು ಆ 6ರಿಂದ 8ನೇ ತರಗತಿ ಬೋಧನೆ ಮಾಡ್ತಾ ಇರೋದ್ರಿಂದ, ಅದಕ್ಕೆ ಸಮಾನಾಂತರವಾಗಿ ದುಡಿತಾ ಇರೋದ್ರಿಂದ ನಮ್ಮನ್ನು ಕೂಡ ಪದವೀಧರ ಶಿಕ್ಷಕರು ಅಂತ ಪರಿಗಣಿಸಿ ನಮಗೊಂದು ಇಂಕ್ರಿಮೆಂಟ್ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಹಕ್ಕೊತ್ತಾಯವನ್ನು ಮಾಡಿದ್ದೀವಿ. ಅದಕ್ಕೆ ತಾವು ದಯವಿಟ್ಟು ಸಕಾರಾತ್ಮಕವಾಗಿ ಸ್ಪಂದಿಸಿದಿರಿ. ದಯವಿಟ್ಟು ನಮಗೆ ಈ ಆಗಸ್ಟ್ 12ನೇ ತಾರೀಕು ಒಂದು ವರ್ಷ ಆಗ್ತಾ ಇರೋದ್ರಿಂದ, ತಾವು ಕೊಟ್ಟಂತ ಭರವಸೆ ಒಂದು 11 ತಿಂಗಳು ಆಗಿರೋದ್ರಿಂದ, ನೀವು ಆಗಸ್ಟ್ 25ನೇ ತಾರೀಕು ಒಳಗಡೆ ಈ ಭರವಸೆಯನ್ನು ಈಡೇರಿಸಿದ ಸಂದರ್ಭದಲ್ಲಿ, ಈಡೇರಿಸಿದ ಪಕ್ಷದಲ್ಲಿ ನಾವು ರಾಜ್ಯ ಮಟ್ಟದಲ್ಲಿ ಫ್ರೀಡಂ ಪಾರ್ಕ್ ಚಲೋನ 3ನೇ ತಾರೀಕು ಹಮ್ಮಿಕೊಳ್ತಾ ಇದ್ದೀವಿ ಅಖಿಲ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದಿಂದ. ಅದಕ್ಕೋಸ್ಕರ ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು, ಶಿಕ್ಷಣ ಸಚಿವರು ಅವಕಾಶ ಮಾಡಿಕೊಡ್ಬೇಡಿ. ದಯವಿಟ್ಟು 25ನೇ ತಾರೀಕು ಒಳಗಡೆ ನಮ್ಮ ಒಂದು ಬೇಡಿಕೆಯನ್ನು ಈಡೇರಿಸಿ, 3ನೇ ತಾರೀಕು ರಾಜ್ಯ ಮಟ್ಟದ ಹೋರಾಟಕ್ಕೆ ಅವಕಾಶ ಮಾಡಿಕೊಡಬೇಡಿ. 4ನೇ ತಾರೀಕಿಂದ ಬೇಡಿಕೆ ಈಡೇರದಿದ್ದ ಪಕ್ಷದಲ್ಲಿ ರಾಜ್ಯ ಮಟ್ಟದಲ್ಲಿ ಫ್ರೀಡಂ ಪಾರ್ಕಲ್ಲಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಿಕ್ಕೆ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘ ತೀರ್ಮಾನ ಮಾಡಿದೆ. ದಯವಿಟ್ಟು ಅಷ್ಟರೊಳಗಡೆ ನಮಗೆ ನ್ಯಾಯ ಕೊಡ್ತೀರಿ ಅನ್ನೋ ಭರವಸೆಯನ್ನು ಇಟ್ಕೊಂಡು ನಾವೆಲ್ಲರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು, ಕಟ್ಟ ಕಡೆಯ ವ್ಯಕ್ತಿಗಳು ಕೂಡ ನ್ಯಾಯ ಕೊಡ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ಯಾವುದೇ ದೂರ ಇರ್ತಕ್ಕಂಥ ರಾಜ್ಯದ ಯಾವುದೇ ಮೂಲೆಯಲ್ಲಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿಯೂ ಕೂಡ ಅನ್ಯಾಯ ಆಗಬಾರ್ದು ಅಂತ ತಾವೇನು ತೀರ್ಮಾನ ಮಾಡಿ ಒಂದು ಸ್ಥಾನ ನೀಡಿದ್ದೀರಿ. ಆ ಕೊಟ್ಟ ಮಾತಿನಂತೆ ದಯವಿಟ್ಟು ನಮಗೆ ನ್ಯಾಯ ಕೊಡಬೇಕು ಅಂತ ತಮ್ಮಲ್ಲಿ ಇಡೀ ರಾಜ್ಯದ ಶಿಕ್ಷಕರ ಪರವಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. ನನ್ನ ಹೆಸರು ಪ್ರವೀಣ್ ಪತ್ತಾರ್ ಅಂತ ಹೇಳ್ಬಿಟ್ಟು, ಸಹ ಶಿಕ್ಷಕ.
ಬರೀ ಕೊಡ್ತಾರೆ ಬಿಡ್ರಿ ಅಲ್ಲಿ ಸರ್, ಅಲ್ಲೇ ಇರ್ರಿ, ಅಲ್ಲೇ ಅಲ್ಲೇ ರೀ, ಅಲ್ಲೇ ರೀ.
ಏ ಬ್ಯಾಡ್ರಿ.
ಬರೀ ಕೊಡ್ತಾರೆ, ಕೊಟ್ಟು ಬಿಡ್ತಾರೆ ತಡ್ರಿ. ಬರೀ ಮುಗಿಸೋದು ಮುಗಿಸ್ತಾರೆ ತೋರ್ಲೆ.
ಸರ್, ಸೆಂಟರ್ ಒಳಗೆ ಬರ್ರಿ.
ಕರ್ನಾಟಕ ರಾಜ್ಯ ಕೊಟ್ಟಿಲ್ಲ ಅಂದ್ಮ್ಯಾಗ ಇವತ್ತು ನಾವು ಬರೀ ನೆನಪು ಮಾಡ್ಲಿಕ್ಕೆ ಮಾತ್ರ ನಿಮಗೆ ಮಾಡ್ತಾ ಇದ್ದೀವಿ. ಇನ್ನುಳಿದಂತೆ ಏನಪ್ಪಾ ಅಂತಂದ್ರ ನಾಳೆ ಮುಂದಿನ ಸೆಪ್ಟೆಂಬರ್ 2ನೇ ತಾರೀಕಿಗೆ ನಾವೇನಪ್ಪಾ ಅಂತಂದ್ರ ಫ್ರೀಡಂ ಪಾರ್ಕಿಗೆ ನಮ್ಮ ಆಯ್ಕೆ ಆದಂತ ಸುಮಾರು 5,000 ಜನ, 50 ಶಿಕ್ಷಕರಿಗೆ ಒಬ್ಬರಂತೆ ಆಯ್ಕೆ ಆದಂತ ಪ್ರತಿನಿಧಿಗಳು, ನಮ್ಮ ರಾಜ್ಯದಲ್ಲಿ ಸುಮಾರು 5,000 ಜನ ಪ್ರತಿನಿಧಿಗಳಿದ್ದೇವೆ. ಇವತ್ತೇನಪ್ಪಾ ಅಂತಂದ್ರೆ ನಾವು ಫ್ರೀಡಂ ಪಾರ್ಕ್ದಲ್ಲಿ ಹೋಗಿ ಆ ಬೇಡಿಕೆ ಒಂದ್ ವೇಳೆ ನೀವು ಈಡೇರಿಸಿದಲ್ಲಿ ನಾವು ಎಲ್ಲಾ ಶಿಕ್ಷಕ ದಿನಾಚರಣೆಯನ್ನು ಬಹಿಷ್ಕರಿಸಿ ಇವತ್ತೇನಪ್ಪಾ ಅಂತಂದ್ರೆ ನಾವು ಆ ಹೋರಾಟವನ್ನು ಮಾಡ್ಲಿಕ್ಕೆ ನಾವು ಮಾಡ್ತಾ ಇದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳ ಸಾಹೇಬರು,
ಸರ, ನೀವು ಹೊರಡಾರಿ ಸರ.
ಸರ್, ಸ್ವಲ್ಪ ಹಿಂದ್ ಬರ್ರಿ, ಹಿಂದ್ ಬರ್ರಿ, ಹಿಂದ್ ಬರ್ರಿ.
ಸರ, ಹಿಂದೆ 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 ಸರಿ, ಹಿಂದೆ ಹಿಂದೆ ಸರಿ.
ಸ್ವಲ್ಪ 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 ವೈಡಾಗ್ರಿ ಸರ್, ಸ್ವಲ್ಪ ವೈಡಾಗ್ರಿ.
ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ
ಹಿಂದೆ ಸರಿ.
ಏನ ಹೇಳತ್ತ ಸುಬ್ರು ನೋಡ ಕೈದಿಗೆ ಈ ಕಡೆ ನೋಡ.
ವಿಜಯಪುರ ಬೆಂಗಳೂರು ಜಿಲ್ಲಾ ಘಟಕ ವಿಜಯಪುರ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ. ಪ್ರಾಥಮಿಕ ಶಾಲಾ ಸೇವಾನಿರತ ಪದವೀಧರ ಶಿಕ್ಷಕರಿಗೆ ಸಂಬಂಧಿಸಿದ ವೃಂದ ಮತ್ತು ನೇಮಕಾತಿ ನಿಯಮಗಳ ತಿದ್ದುಪಡಿ ಕಡತಕ್ಕೆ ತಕ್ಷಣ ಅನುಮೋದನೆ ನೀಡುವಂತೆ ನಿರ್ದೇಶನ ನೀಡಬೇಕೆಂದು ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತು ಸರ್ಕಾರಕ್ಕೆ ಕಳಿಸ್ತಾ ಇದ್ದೇವೆ. ಮೇಲ್ಕಾಣಿಸಿದ ವಿಷಯದನ್ವಯ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಜಿಲ್ಲಾ ಘಟಕ ವಿಜಯಪುರ ವತಿಯಿಂದ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ ಸಾಹೇಬ್ರೆ, ತಮ್ಮ ಹಾಗೂ ಶಿಕ್ಷಣ ಸಚಿವರ ನೇತೃತ್ವದಲ್ಲಿ ದಿನಾಂಕ 4/9/2024ರಂದು ಸುದೀರ್ಘವಾದ ಸಭೆಯನ್ನು ಚಾಚು ತಪ್ಪದೆ ಮಾಡ್ಕೊಂಡು ಬಂದಿದ್ದೇವೆ. ನಿಮ್ಮ ಚುನಾವಣೆ ಕೆಲಸ ಆಗಿರ್ಬೋದು, BLO ಕೆಲಸ ಆಗಿರ್ಬೋದು, ಇವತ್ತು ಯಾವುದೇ ಕೆಲಸ ಆಗಿದ್ರು ಕೂಡ ನಾವು ಎಲ್ಲ ಏನಪ್ಪಾ ಅಂತಂದ್ರೆ ನಾವು ಮಾಡಿದ್ದೇವೆ. ಅದಕ್ಕೇನಪ್ಪಾ ಅಂತಂದ್ರ ತಾವು ಹೇಳಿದಂತ ಸರ್ಕಾರದ ಕೆಲಸಗಳನ್ನು ನಿಯತ್ತಾಗಿ ಏನಪ್ಪಾ ಅಂತಂದ್ರೆ ನಾವು ಮಾಡ್ಕೋತ ಬಂದಿದ್ದೇವೆ. ಮುಂದೂ ಕೂಡ ನಿಮ್ಮ ಹೆಗಲಿಗೆ ಹೆಗಲು ಕೊಟ್ಟು ಜಿಲ್ಲಾಡಳಿತ ವಹಿಸುವಂತಹ ಸರ್ಕಾರದ ಕೆಲಸಗಳನ್ನ ನಾವು ನಿಯತ್ತಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕರು ವಿಜಯಪುರದ ಜಿಲ್ಲೆಯ ಎಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕರು ಮಾಡ್ತೀವಿ ಅನ್ನುವಂತ ಮಾತಂತ ಮಾತ್ರ ಕೊಟ್ಟು, ದಯವಿಟ್ಟು ಏನಪ್ಪಾ ಅಂತಂದ್ರೆ ಇದನ್ನ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಇದನ್ನು ತಲುಪಿಸಿ ನಮಗೆ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಏನು ಅನ್ಯಾಯ ಆಗ್ತಾ ಇದೆ PhD ಶಿಕ್ಷಕರಿಗೆ, ಅದನ್ನ ನಮಗೆ ನ್ಯಾಯ ಕೊಡಿಸ್ತೀರಿ ಕೊಡಿಸ್ರಿ ಅನ್ನುವಂತ ಮಾತುಗಳನ್ನ ಈ ಧ್ವನಿಯನ್ನ ತಾವು ರಾಜ್ಯಕ್ಕೆ ಮುಟ್ಟಿಸ್ರಿ ಅಂತೇಳಿ ತಮ್ಮಲ್ಲಿ ಬೇಡಿಕೊಂಡು ನಿಮ್ಮ ಮನವಿ ಪತ್ರವನ್ನು ತಮಗೆ ಸಲ್ಲಿಸ್ತಾ ಇದ್ದೇವೆ.
Sir, okay okay sir.
ಶಾಲಾ ಶಿಕ್ಷಕರ ಸಂಘ ಅಧ್ಯಕ್ಷರಾದಂಥ ಶ್ರೀ ಅರ್ಜುನ್ ಲಮಾಣಿ ಅವರು ಮತ್ತು ಪ್ರಧಾನ ಕಾರ್ಯದರ್ಶಿಗಳಾದಂಥ ಶ್ರೀ ನಾಯಕರ್ ಅವರು ಪ್ರಾಥಮಿಕ ಶಾಲಾ ಸೇವಾನಿರತ ಪದವೀಧರ ಶಿಕ್ಷಕರಿಗೆ ಸಂಬಂಧಿಸಿದ ವೃಂದ ಮತ್ತು ನೇಮಕಾತಿ ನಿಯಮಗಳ ತಿದ್ದುಪಡಿ ಕಡತಕ್ಕೆ ತಕ್ಷಣ ಅನುಮೋದನೆ ನೀಡಲಿಕ್ಕೆ ಮನವಿ ಪತ್ರವನ್ನು ಕೊಟ್ಟಿದ್ದರೆ ಇದನ್ನು ಮಾನ್ಯ ಸರ್ಕಾರಕ್ಕೆ ನಾನು ಕಳಿಸಿಕೊಡ್ತಾ ಇದ್ದೇನೆ, ಮನವಿ ಸ್ವೀಕಾರ.
ಬರ್ರಿ ಗೌಡ್ರೆ.